ನೇಕಾರನಗರ ದಕ್ಷಿಣ ಭಾಗ आज पूजन कार्यक्रम.
ಹುಬ್ಬಳ್ಳಿಯ ನೇಕಾರನಗರದಲ್ಲಿನ ಶ್ರೀ SSK ಸಮಾಜದ ವತಿಯಿಂದ ಶ್ರೀ ಅಂಬಾಭವಾನಿ ದೇವಸ್ಥಾನ ಪಂಚ ಟ್ರಸ್ಟ್ ಕಮಿಟಿಯು ದಕ್ಷಿಣ ಭಾಗ ಭಂಡಾರ ಪೂಜೆಯು ಮತ್ತು ಬುತ್ತಿ ಪೂಜೆಯು ಮೊನ್ನೆ ದಿನಾಂಕ 18/7/25ರಂದು ಶುಕ್ರವಾರ ದಿವಸ ಭಂಡಾರ ಪೂಜೆಯು ಮಾಡಿದ್ದು ಮತ್ತು 19ನೇ ತಾರೀಕು ಬುತ್ತಿ ಪೂಜೆ ಮಾಡಿದ್ದ ಕಾರ್ಯಕ್ರಮವು ಪ್ರಪ್ರಥಮವಾಗಿ ಬಹಳ ಅದ್ಧೂರಿಯಾಗಿ ಸಮಾಜದ ಸದ್ಭಕ್ತ ಬಾಂಧವರಿಂದ ಶ್ರದ್ಧೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವು ಸಮಾಜದ ಅಧ್ಯಕ್ಷರಾದ ವಾಸುದೇವ್ ಸಾ ಬದ್ದಿ ವಹಿಸಿದ್ದರು. ಕಾರ್ಯಕ್ರಮದ ಉಸ್ತುವಾರಿಯಾಗಿ ಗಣಪತ್ ಸಾ ಪವಾರ್ ಉಪಾಧ್ಯಕ್ಷರು ನೋಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿಗಳಾದ ಅನಿಲ್ ಬೇವಿನಕಟ್ಟಿಯವರು ಪಂಚಾಯತಿ ನಡೆದ ಬಂದ ಹಾದಿ ಹಾಗೂ ಕಾರ್ಯಕ್ರಮದ ಬಗ್ಗೆ ವಿವರ ನೀಡಿದರು. ಅದು ಏನೆಂದರೆ, 2018-19ರಲ್ಲಿ ಪಂಚಾಯತಿ ರಿಜಿಸ್ಟರ್ ಮಾಡಿಕೊಂಡು 50 ಇಂಟು 50 ದೇವಸ್ಥಾನದ ಜಾಗ ಮಾಡಿ 50 ಇಂಟು 70 ಸಮುದಾಯ ಭವನ ಮಾಡಲು ಜಾಗ ಬಿಡಲಾಗಿದೆ. ಇದು ಎಲ್ಲ ಪಂಚರ ಪರಿಶ್ರಮದಿಂದ ದೇವಸ್ಥಾನವು ನಿರ್ಮಾಣ ಮಾಡಿ ಶ್ರೀ ತಾಯಿ ಅಂಬಾಭವಾನಿ ದೇವಿಯ ಮೂರ್ತಿಯು ಪ್ರತಿಷ್ಠಾಪಿಸಲಾಗಿದೆ. ಈ ಸಂಬಂಧವಾಗಿ ಸಮಾಜದ ಸದ್ಭಕ್ತರೊಂದಿಗೆ ಪ್ರಪ್ರಥಮ ಬಾರಿಗೆ ಭಂಡಾರ ಪೂಜೆಯು, ಬುತ್ತಿ ಪೂಜೆಯನ್ನು ಭಕ್ತಿಯಿಂದ ಅದ್ಧೂರಿಯಾಗಿ ಮಾಡಲಾಯಿತು ಎಂದು ತಿಳಿಸಲು ಹರ್ಷವೆನಿಸುತ್ತಿದೆ.
ಈ ಸಂದರ್ಭದಲ್ಲಿ ನಮ್ಮ ಪಂಚಾಯಿತಿಯ ಅಧ್ಯಕ್ಷರಾದ ವಾಸುದೇವ್ ಸಾಬ್ ಬದ್ದಿ ಹಾಗೂ ಉಪಾಧ್ಯಕ್ಷರಾದ ಗಣಪತ್ ಸಾಬ್ ಪವಾರ್ ಅವರು, ಕಾರ್ಯದರ್ಶಿಗಳಾದ ಶ್ರೀ ಅನಿಲ್ ಬೇವಿನಕಟ್ಟಿಯವರು, ಸಹ ಕಾರ್ಯದರ್ಶಿಗಳಾದ ಶ್ರೀ ಗಜಾನನ್ ರಾಜೋಳಿಯವರು, ಖಜಾಂಚಿಯಾದ ಶ್ರೀ ಪೂಜಾರಿಯವರು, ಸದಸ್ಯರಾದ ಶ್ರೀ ಪುಂಡ್ಲಿಕ್ ಸಾ ಚವ್ಹಾಣ್ ಅವರು, ಶ್ರೀ ಚಿಂತೋಸಾ ಬಾವಿಕಟ್ಟಿಯು, ಶ್ರೀ ನಾಗರಾಜ್ ಜಿತೂರಿಯವರು, ಗೌರವ ಸಲಹೆಗಾರರು ಶ್ರೀ ಮೋಹನ್ ಸಾ ಧೋಂಗಡಿಯವರು, ಶ್ರೀ ರಾಮಸಾ ಪಟ್ಟಣ್ ಮತ್ತು ಸಮಾಜದ ಮಹಿಳೆಯರು ಹಾಗೂ ಸಮಾಜದ ಯುವಕರು, ಸದ್ಭಕ್ತರು ಉಪಸ್ಥಿತರಿದ್ದರು.
18 तारीखने आई महीनो भंडार पूजा, लय अद्भुत भंडार पूजा हमी कार्यक्रम हम्मिलीकन समस्त नेकार नगरना बंधुन एक समक्षममा ई भंडार पूजा कार्यक्रम करीकन यशस्वी आचे। इने हमने ये भंडार पूजानु एक उस्तुवारी हमी हमारा अध्यक्षंते एक वासुदेव साहब बद्दींते आणि हमें पंचो मिलीकन उपाध्यक्ष हमारा गणपत साहब पवार अंतोने एक उस्तुवारीमा आई लय यशस्वी कार्यक्रम कर्याचे। सभी पंचोने अव ಕಾರ್ಯದರ್ಶಿ कन हमारा अध्यक्षನ ತರ್ಪಿತಿ आणि महिला मंडळ ಒಂದೇ, ಯುವಕ ಮಂಡಳ ಒಂದೇ ಅಭಿನಂದನೆ ಸಲ್ಲಿಸುಚ್ಕಂ बोली कन बोलू।
बोलो अंबा भवानी माता की, बोलो दुर्गा देवी माता की, बोलो अंबा भवानी माता की, बोलो दुर्गा देवी माता की।
अंबा भवानी की
जगदंबा माता की।
जगदंबा माता की जय। सहस्रार्जुन महाराज की
जय। बोलो सहस्रार्जुन महाराज की जय। बोलो सहस्रार्जुन महाराज की जय। बोलो अंबा भवानी माता की जय। बोलो अंबा भवानी माता की जय।